channapattana ಫಲಿತಾಂಶದ ಬಗ್ಗೆ yogeshwar ನಿರಾಸೆಯ ಹೇಳಿಕೆ. ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ ಎನ್ ashwath narayan ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. channapattana ಚುನಾವಣೆ ವಿಚಾರದಲ್ಲಿ ಕಾಂಗ್ರೆಸ್ನವರು ನಿರಾಶರಾಗಿದ್ದಾರೆ. ಏನೂ ಅಭಿವೃದ್ಧಿ ಮಾಡದ ಈ ಸರ್ಕಾರವನ್ನ ಜನ ತಿರಸ್ಕರಿಸ್ತಾರೆ. yogeshwar ಯಾವಾಗ ಕಾಂಗ್ರೆಸ್ಗೆ ಕಾಲಿಟ್ರೋ ಆಗ್ಲೇ ಅವರ ಪತನ ಶುರು. ಅಲ್ಲಿಯವರೆಗೂ ಅವರ ಪರ ಇದ್ದ ವಾತಾವರಣ ಉಲ್ಟಾ ಆಯಿತು. ಜಮೀರ್ ಅಹಮದ್ ಯಾವಾಗಲೂ ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ. ಜಮೀರ್ ಹೇಳಿಕೆ ಯೋಗೇಶ್ವರ್ಗೂ ಕೂಡ ಮಾರಕ ಆಗಿರಬಹುದು. ಬೆಂಗಳೂರಿನಲ್ಲಿ ಮಾಜಿ ಸಚಿವ ashwath narayan ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. channapattana ಗೆಲುವು ಸೋಲಿನ ಲೆಕ್ಕಾಚಾರ ಮತ್ತು yogeshwar ಅವರ ಸ್ಟೇಟ್ಮೆಂಟು, ಜಮೀರ್ ಅವರ ಸ್ಟೇಟ್ಮೆಂಟು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಪೂರ್ಣವಾಗಿ ನಿರಾಶೆಯಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ಪಕ್ಷದ ಆಡಳಿತದ ಸಂಪೂರ್ಣ ನಿರಾಶೆಯಾಗಿದ್ದಾರೆ. ಒಂದು ಕೆಟ್ಟ ಆಡಳಿತವನ್ನು ಕೊಟ್ಟಿರುವಂಥ, ಜನ ವಿರೋಧಿಯಾಗಿರುವಂಥ, ರೈತ ವಿರೋಧಿ, ಬಡವರ ವಿರೋಧಿಯಾಗಿರುವಂಥ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ, ಆಡಳಿತ ಅಂತೂ ಇಲ್ಲವೇ ಇಲ್ಲ. ಇಂಥ ಕೆಟ್ಟ ಸರ್ಕಾರವನ್ನು ತಿರಸ್ಕಾರ ಮಾಡುವಂಥ ಮನಸ್ಸಿನಲ್ಲಿ ಇವತ್ತು ಇಡೀ ಕರ್ನಾಟಕ ಉದ್ದಗಲದಲ್ಲಿದೆ. ವಿಶೇಷವಾಗಿ ಇವತ್ತೇನು ಚುನಾವಣೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತು ಅವಕಾಶವಾಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ತನ್ನ ಕಾಂಗ್ರೆಸ್ ಪಕ್ಷ ಅಧಿಕಾರ ಸಂಪೂರ್ಣ ದುರ್ಬಳಕೆಯನ್ನು ಮಾಡಿಕೊಂಡು ಈ ಉಪಚುನಾವಣೆಯಲ್ಲಿ ಸಾಮಾನ್ಯವಾಗಿ ಬೈ ಎಲೆಕ್ಷನಲ್ಲಿ ಏನು ಆಡಳಿತದಲ್ಲಿರುವಂಥ ಪಕ್ಷಗಳು ಸಾಮಾನ್ಯವಾಗಿ ಹೇಗಾರು ಮಾಡಿ ಚುನಾವಣೆ ಗೆಲ್ಲುವಂಥ ಒಂದು ತಂತ್ರ, ರಣತಂತ್ರವನ್ನು ಮಾಡ್ತಾರೆ. ಅದು ಸಾಮಾನ್ಯವಾಗಿ ಆಡಳಿತ ಪರವಾಗಿ ಯಶಸ್ವಿಯಾಗಿರುತ್ತೆ. ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಕಡೆ ಹೆಜ್ಜೆ ಇಟ್ಟರು ಅವತ್ತೇ ಅವರ ಪತನ ಸ್ಟಾರ್ಟ್ ಆಯಿತು. ಯಾವಾಗ ಕಾಂಗ್ರೆಸ್ ಪಕ್ಷದ ಕಡೆ ಅವರ ಹೆಜ್ಜೆಯನ್ನು ಇಟ್ಟು ಅಲ್ಲಿ ಸೇರಿಕೊಂಡ್ರು, ಏನು ಅವರಿಗೆ ಪೂರಕವಾಗಿದ್ದ ವಾತಾವರಣ ಸಂಪೂರ್ಣವಾಗಿ ವಿರೋಧ ಆಯಿತು. ಜನ ಕಾಂಗ್ರೆಸ್ನ ಒಪ್ಪಲ್ಲ. ಅದ್ರ ಜೊತೆ ಅವರವರ ಪಕ್ಷದ ಅವರವರ ಮನಸ್ಥಿತಿ ಅದು. ಈಗ ಜಮೀರ್ ಹೇಳಿಕೆ ಅವ್ರ ವ್ಯಕ್ತಿತ್ವ ಅದು, ಜಮೀರ್ ವ್ಯಕ್ತಿತ್ವ ಅದು, ಜಮೀರ್ ಮಾತು, ಅವರ ಬಾಯಿ, ಅವರ ಶೈಲಿ, ಅವರ ನಡವಳಿಕೆ ಇವತ್ತು ಹೊಸದಲ್ಲ ಅವ್ರದ್ದು. ಯಾವಾಗಲೂ ಇಂಥ ಕಾಂಟ್ರವರ್ಷಿಯಲ್ ಕಾಂಟ್ರವರ್ಷಿಯಲ್ ಮಾತುಗಳನ್ನು ಯಾವಾಗಲೂ ಹೇಳ್ತಿರ್ತಾರೆ. ಹಾಗಾಗಿ ಅದು ಯೋಗೇಶ್ವರ್ಗೂ ಮಾರಕವಾಗಿರುತ್ತೆ. ಅದರಲ್ಲೇನು ಅನುಮಾನ ಏನಾರು ಇದೆಯಾ? ಏನು ಅನುಮಾನ ಇಲ್ಲ. ಇಡೀ ದೇವೇಗೌಡರ ಕುಟುಂಬನ ಎಲ್ಲರೂ ನಾವು ಒಂದು ದುಡ್ಡು ಹಾಕ್ಬಿಟ್ಟು ಕೊಂಡ್ಕೋತೀವಿ ಅಂತ ಹೇಳಿರೋದು ಜನ ಅದಕ್ಕೆ ನಿಜಕ್ಕೂ ಬೇಸತ್ತಿದ್ದಾರೆ, ಬೇಜಾರಾಗಿದ್ದಾರೆ. ನಂಗೆ ಸಂಪೂರ್ಣ ವಿಶ್ವಾಸ ಇದೆ, ಇವತ್ತು ಕಾಂಗ್ರೆಸ್ನ ವಿಶೇಷವಾಗಿ channapattanaದಲ್ಲಿ ಖಂಡಿತ ತಿರಸ್ಕಾರ ಮಾಡ್ತಾರೆ. ಇವತ್ತು ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತಾರೆ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ ನನಗೆ. ಸಂಪೂರ್ಣವಾಗಿ.